ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಇದು ಶುಕ್ರವಾರದ ಬೆಳಗ್ಗೆಲಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಗುರುವಾರ ರಾತ್ರಿ ಸಾಯಿಬಾಬನ ಪೂಜೆ ಮಾಡಿದ್ನಲ್ವ, ಸಾಯಂಕಾಲ ಅದನ್ನೆಲ್ಲ ಇಳಿಸ್ಬೇಕಲ್ವ, ಹಂಗಾಗಿ ಇಳಿಸಿ ನಾನು ನೀಟಾಗಿ ಮತ್ತೆ ಪೂಜೆ ಮಾಡ್ಕೊಂಡಿದ್ದೀನಿ ನೋಡಿ. ಸನಿ ಏನು ಮಾಡ್ಬಿಟ್ನ ಅಂದರೆ, ಇದೆಲ್ಲ ನಾನು ರಂಗೋಲಿ ಎಲ್ಲ ತ ಹಾಕಿದ್ನಲ್ವ, ಅದನ್ನೆಲ್ಲ ಗಲೀಜು ಮಾಡ್ಬಿಟ್ಟು ಎಲ್ಲ ಅದು ಇದು ಮಾಡಿಬಿಟ್ಟ. ಹಾಗಾಗಿ ಅದನ್ನು ನೀಟಾಗಿ ತೆಗಿತಾ ಇದ್ದೀನಿ ನೋಡಿ. ಮಕ್ಕಳಿದ್ರೆ ಹಿಂಗೆ ಅಲ್ವಾ, ನಾವೇನೋ ಮಾಡಕ್ಕೆ ಹೋಗ್ತೀವಿ, ಅವೇನೋ ಮಾಡಿಬಿಡ್ತವೆ. ಪರವಾಗಿಲ್ಲ ಅಂತೇಳಿ ಎಲ್ಲನೂ ನೀಟಾಗಿ ಬಳಿತಾ ಇದ್ದೀನಿ ನೋಡಿ. ಅದಕ್ಕೆ ಇತ್ತೀಚೆಗೆ ಸ್ವಲ್ಪ ರಂಗೋಲಿನ ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ. ನನಗೇನೋ ಗೊತ್ತಿಲ್ಲ, ಪೂಜೆ ಮಾಡಿದ ಮೇಲೆ ರಂಗೋಲಿನ ಹಾಕ್ಬೇಕಂತ ಅನಿಸ್ಬಿಡುತ್ತೆ. ಗುರುವಾರ ಆಗಿರೋದ್ರಿಂದ ಹಾಕಿದೆ, ಶುಕ್ರವಾರ ಆಗಿರೋದ್ರಿಂದನೂ ಹಾಕ್ಬೇಕನ್ಸಿತ್ತು, ಹಾಕಿದೆ. ಬಟ್ ಎಡ್ವರ್ಟ್ ಮಾಡಿಬಿಟ್ಟ. ಪರವಾಗಿಲ್ಲ ಅಂತೇಳಿ ಎಲ್ಲನೂ ನೀಟ್ ಮಾಡ್ತಾ ಇದ್ದೀನಿ ನೋಡಿ. ಬೆಳಗ್ಗೆನೇ ಈ ಥರ ಮೂಡ್ ಅಪ್ಸೆಟ್ ಆಗ್ಬಿಡ್ತಂದರೆ ಕೆಲಸನೇ ಹೋಗ ಮುಂದಕ್ಕೆ ಹೋಗಲ್ಲ ಅಂತಲೇ ಹೇಳ್ಬೋದು ನೋಡಿ. ನನಗೂ ಹಂಗೆ ಆಯಿತು. ಈ ಕಡೆ ಬೈಯಂಗೂ ಇಲ್ಲ, ಈ ಕಡೆ ಹೊಡೆಯಂಗೂ ಇಲ್ಲ, ಏನು ಮಾಡೋದು? ಕ ಸ್ವಲ್ಪ ಕೋಪ ಕಂಟ್ರೋಲ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದೀನಿ ನೋಡಿ. ಅವನು ನಾನು ಬೈದ್ಬಿಟ್ಟಿದ್ನಲ್ವ, ಅದಕ್ಕೆ ಕೋಪ ಮಾಡ್ಕೊಂಡು ಸೋಫಾ ಕುಂತ್ಕೊಂಡಿದ್ದ ನೋಡಿ. ಹಾಗೆಯೇ ನಾನು ಕೆಲಸ ಅವನಿಗೆ ಬೇಕು ಅಂತ ಕೆಲಸ ಮಾಡ್ಕೊತಾ ಇದ್ದೆ, ಎಲ್ಲನೂ ನೀಟಾಗಿ ಬಳಿತಾ ಇದ್ದೆ ನೋಡಿ. ಒಂದ್ಸಲ ನೀಟಾಗಿ ಒರೆಸ್ಕೊಂಡು ಬಿಡಮ್ಮು, ಇಲ್ಲಾಂದರೆ ಅದು ರಂಗೋಲಿದು ರವೆ ರವೆ ಹಂಗೆ ಇರುತ್ತಲ್ವ, ಜಾರಿ ಬೀಳೋ ಚಾನ್ಸಸ್ ಇರುತ್ತೆ ಅಂತೇಳಿ ಏನು ಆ ಪ್ಲೇಸಿಗೆ ಚೆಲ್ಲಿತ್ತಲ್ವ ಅಲ್ಲೆಲ್ಲ ನೀಟಾಗಿ ಕಸ ಬಳ್ಕೊಂಡು ಒರೆಸ್ಕೊಂಡ್ಬಿಟ್ಟೆ ನೋಡಿ. ಮಕ್ಕಳು ಹೀಗೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ, ನಮ್ಮದೇ ಸ್ವಲ್ಪ ಕೋಪ ಕಂಟ್ರೋಲ್ ಮಾಡ್ಕೋಬೇಕಷ್ಟೇ. ನೋಡ್ತಿರ್ಬೋದು ಇವತ್ತಿನ ಪೂಜೆ ಈ ಥರ ಮಾಡಿದ್ದೀನಿ, ಚೆನ್ನಾಗಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಅಡುಗೆ ಮನೆಗೂ ಸ್ವಲ್ಪ ಕೆಲಸ ಇತ್ತಂತೇಳಿ ಅಡುಗೆ ಮನೆ ಕಡೆ ಹೋಗಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಪಾತ್ರೆಗಳು ಎಲ್ಲ ತೊಳೆದಿಟ್ಟಿದ್ದೆ, ಇನ್ನೊಂದು ಸ್ವಲ್ಪ ಮಿಕ್ಕಿದ್ವು. ಹಾಗೆ ಹಾಲು ಕೂಡ ಕಾಸಿ ನಿನ್ನೆ ರಾತ್ರಿನೇ ಇಟ್ಟಿದ್ದೆ, ಅದನ್ನು ಇನ್ನೊಂದು ಸ್ವಲ್ಪ ಕಾಸ್ಕೊತಾ ಇದ್ದೀನಿ ನೋಡಿ. ಐದು ಗಂಟೆಗೆಲ್ಲನೂ ಒಂದೊಂದು ಸಲ ಹಾಲು ಸನಿ ಹಾಲು ಬೇಕು ಅಂತೇಳಿ ಹೇಳ್ತಾನಲ್ವ, ಅವಾಗೆ ಕಾಸ್ಕೊಂಡು ಇಟ್ಕೊಂಡು ಬಿಟ್ಟಿರ್ತೀನಿ ಒಂದೊಂದು ಸಲ. ಯಾಕಂದರೆ ಅವನು ಐದು ಗಂಟೆಗೆಲ್ಲ ಹಶು, ರಾತ್ರಿ ಚೆನ್ನಾಗಿ ಊಟ ಮಾಡಿರ್ಲಿಲ್ಲ ಅಂದರೆ ಐದು ಗಂಟೆಗೂ ಒಂದೊಂದು ಟೈಮ್ ಹಾಲು ಕೇಳ್ತಿರ್ತಾನೆ. ಅವಾಗೂ ಕೂಡ ನಾನು ಹಾಲನ್ನ ಕಾಸಿ ಇಟ್ಕೊಂಡು ಬಿಡ್ಬೇಕು, ಇಟ್ಕೊಂಡು ಬಿಟ್ಟಿರ್ತೀನಿ ನೋಡಿ. ಹಾಗೆ ಸ್ವಲ್ಪ ಕಾಳು ನೆನೆಸಿಟ್ಟಿದ್ದ ಬೌಲೆಲ್ಲ ಮಿಕ್ಕಿತ್ತು, ಅದನ್ನು ತೊಳೆದು ನೀಟಾಗಿ ಡಬ್ಬಾಕೊಂತ ಇದ್ದೀನಿ ನೋಡಿ. ಈ ಥರ ನಿನ್ನೆ ರಾತ್ರಿನೇ ನಾನೆಲ್ಲ ಪಾತ್ರೆಗಳನ್ನು ತಿಕ್ಕೊಂಡು ಇಟ್ಕೊಂಡು ಬಿಟ್ಟಿದ್ದೆ ನೋಡಿ. ಯಾಕಂದರೆ ಬೆಳಗಿಗೆ ಅಂದರೆ ಸಾಯಿಬಾಬಂದು ಪೂಜೆ ಮಾಡಿದ್ನಲ್ವ, ಎಲ್ಲನೂ ಇಳಿಸೋದಿರುತ್ತೆ, ಆಗಲ್ಲ ಅಂದ್ಬಿಟ್ಟು ನಿನ್ನೆ ರಾತ್ರಿನೇ ಎಲ್ಲ ಪಾತ್ರೆಗಳನ್ನು ತಿಕ್ಕಿ ಇಟ್ಕೊಂಡು ಬಿಟ್ಟಿದ್ದೆ ನೋಡಿ. ಆ ಪಾತ್ರೆಗಳನ್ನು ಸ್ವಲ್ಪ ಅದ್ರ ಪ್ಲೇಸಿಗೆ ಅದನ್ನು ಇಡೋದಷ್ಟೇ ಬಾಕಿ ಇತ್ತು. ಹಾಲು ಕಾಸ್ಕೊಂಡು ಕಾಫಿ ಮಾಡ್ಕೊಂಡು ಬಿಡೋಣ ಅಂತ ಹಾಲು ಕಾಸ್ತಾ ಇದ್ದೀನಿ. ಹಾಗೆ ಈ ಕಡೆ ಎಲ್ಲನೂ ಗ್ಯಾಸಿನ ಕಟ್ಟೆನೂ ಒಂದ್ಸಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು ಬಿಡ್ತೀನಿ ನಾನು. ನಾನು ಪ್ರತಿ ಲಾಗಲ್ಲೂ ಹೇಳ್ತಾನೆ ಇರ್ತೀನಿ, ಒಂದ್ಸಲ ಗ್ಯಾಸಿನ ಕಟ್ಟೆನ ಕ್ಲೀನ್ ಮಾಡ್ಕೊಂಡು ಬಿಟ್ಟರೆ ನಮಗೆ ಒಂಥರ ನೆಮ್ಮದಿ ಇರುತ್ತೆ. ನಾವು ಏನು ಇಟ್ರು ನಮಗೆ ಏನಾದರೂ ಹೋಯ್ತಾ ಏನಂತ ಫೀಲ್ ಆಗಲ್ಲ. ಅಂದರೆ ಜರಿ ಅದೆಲ್ಲ ಓಡಾಡಿರುತ್ತಲ್ವಾ, ಹಾಗಾಗಿ ಆಮೇಲೆ ನಮ್ಗೆ ಫೀಲ್ ಆಗಲ್ಲ. ಹಾಗೆ ಪಾತ್ರೆ ಸಾಮಾನೆಲ್ಲ ನೀಟಾಗಿ ಅದ್ರ ಜಾಗಕ್ಕೆ ಅದಕ್ಕೆ ಇಟ್ಬಿಡ್ತಾ ಇದ್ದೀನಿ ನೋಡಿ. ಈ ಥರ ತೊಳೆದು ಒಂದು ಸ್ವಲ್ಪ ಹೊತ್ತಾಗೋಣ ಅವನ್ನ ನೀಟಾಗಿ ನಾನು ಯಾವ ಜಾಗಕ್ಕೆ ಏನೇನು ಇಡಬೇಕು ಅದನ್ನೆಲ್ಲ ನೀಟಾಗಿ ಡಬ್ಬ ಕೊಂಡ್ಬಿಡ್ತೀನಿ ನೋಡಿ. ಸ್ವಲ್ಪ ಈ ಥರ ಪಾತ್ರೆಗಳ ಸಾಮಾನು, ದೊಡ್ಡ ದೊಡ್ಡ ಬೋಗಣಿಗಳೆಲ್ಲ ಈ ಥರ ನಾನು ಡ್ರಾಯರಲ್ಲಿ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದ್ವೆಲ್ಲ ಶೆಲ್ಫ್ ಇದೆ ಅಲ್ವಾ ನಂದು ಸ್ಟೀಲ್ ಅದು, ಅದರಲ್ಲೆಲ್ಲ ಪ್ಲೇಟ್ಸು ಅವೆಲ್ಲ ನಾರ್ಮಲ್ ಆಗಿ ಅದರಲ್ಲೇ ಹಾಕ್ಕೊಂಡ್ಬಿಡ್ತೀನಿ. ನೋಡ್ತಿರ್ಬೋದು ಈ ಥರ ನಾನು ಆರ್ಗನೈಸರ್ ಮಾಡಿಟ್ಕೊಂಡೋದಕ್ಕೆ ತುಂಬಾ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ನಾನು ಬಗ್ಗಿ ತಗೊಂಡು ಅದೆಲ್ಲ ಆಗ್ತಾ ಇರಲಿಲ್ಲ. ನಾನು ಈ ಥರ ಆರ್ಗನೈಸರ್ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಯ್ತಲ್ವಾ, ಮತ್ತು ಗಡಿಗೆಗೆ ನೀರು ತುಂಬಿಸಿ ಇಡ್ಬೇಕು ನೋಡಿ. ಯಾಕಂದರೆ ತುಂಬಾ ಸೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ನಮ್ಮ ಕಡೆ ಅಂತೂ, ಉತ್ತರ ಕರ್ನಾಟಕ ಕಡೆ. ಅತ್ತೆ ಶೇಂಗದ ಉಂಡೆ ಮಾಡಿ ಕಳಿಸಿದ್ರು, ಅದನ್ನು ತೋರಿಸ್ತಾ ಇದ್ದೆ ನಿಮಗೆ. ನನ್ನ ಫೇವ್ರೇಟ್ ಅದು. ಎರಡು ಮಿಕ್ಕಿದಾವೆ, ತುಂಬಾ ಕಳಿಸಿದ್ರು. ನನಗೆ ಫೇವ್ರೇಟ್ ಅಂತ ಅವರು ಮಾಡಿದಾಗ ಒಮ್ಮೆ ಕಳ್ಸಿರ ಕಳಿಸಿರ್ತಾರೆ ನನಗೆ. ನೋಡ್ತಿರ್ಬೋದು ಬೆಳಗಿನ ಜಾವ ನಾನು ಸ್ವಲ್ಪ ಬೆಡ್ರೂಮ್ನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಬಂದು ಬೆಡ್ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ ನೋಡಿ. ಸನಿ ಸುಮ್ಮನೆ ಕುಂತ್ಕೊಂಡಿದ್ದ, ಅವನಿಗೆ ಬೈದ್ಬಿಟ್ಟಿದ್ನಲ್ವ, ಟಿ ವಿ ಹಚ್ ಹಾಕೊಟ್ಬಿಟ್ಟಿದ್ದೆ. ಅವನು ಈ ಥರನೇ ಸ್ವಲ್ಪ ರೇಗಾಡ್ಬಿಟ್ರೆ ಸಾಕು, ಒಂದೊಂದು ಫಿಫ್ಟೀನ್ ಮಿನಿಟ್ಸ್ ಎಲ್ಲ ಸುಮ್ಮನೆ ಕುಂತ್ಕೊಂಡು ಬಿಡ್ತಾನೆ. ಆಮೇಲೆ ಮತ್ತೆ ರಿಟರ್ನ್ ಅವ್ರದ್ದೇನು ಕೆಲಸ ಇರುತ್ತಲ್ವ ಅದನ್ನ ಮಾಡ್ಕೊತಾನೇ ಇರ್ತಾರೆ. ಅದು ವಿಡಿಯೋ ಆ ಥರ ಯಾಕೆ ಶಿಂಕ್ ಆಗ್ತಾ ಇದೆ ಅಂದರೆ, ನಾನು ಲೈಟಿಂಗ್ ಹಾಕಿದ್ನಲ್ವ, ಹಂಗಾಗಿ ಅದು ಆ ಥರ ಶಿಂಕ್ ಆಗ್ತಾ ಇದೆ ನೋಡಿ. ನನಗೆ ಒಂಥರ ಏನೋ ಸರ್ಪ್ರೈಸಿಂಗ್ ಅಂತ ಅನಿಸ್ತಾ ಇತ್ತು ಈ ಥರ. ಬಟ್ ಮೇಲ್ಗಡೆ ನೋಡ್ತಿರ್ಬೋದು, ತೋರಿಸ್ತಾ ಇದೀನಿ ನೋಡಿ. ಈ ಥರ ಮೇಲ್ಗಡೆ ಲೈಟಿಂಗ್ ಹತ್ರ ತೋರಿಸಿದ್ರೆ ಶಿಂಕ್ ಆಗ್ತಾ ಇತ್ತು, ಹಿಂಗೆ ಕೆಳಗಡೆ ಬೆಡ್ ಹತ್ರ ತೋರಿಸಿದ್ರೆ ನಾರ್ಮಲ್ ಆಗಿ ಪ್ಲೇ ಆಗ್ತಾ ಇತ್ತು ನೋಡಿ. ಅದನ್ನೇ ಮಾಡ್ತಾ ಇದ್ದೆ ನಾನು ನೋಡ್, ಮೇಲ್ಗಡೆ ತೋರ್ಸೋದು ಕೆಳಗಡೆ ತೋರ್ಸೋದು ಮಾಡ್ತಾ ಇದ್ದೆ. ಒಂಥರ ಮಜಾ ಫೀಲಿಂಗ್ ಆಗ್ತಾ ಇತ್ತು. ಆ ಈ ಕಡೆ ಟೀ ಮಾ ಕಾಫಿ ಮಾಡ್ಕೊಂಡ್ ಬಿಡೋಣ ಅಂತ ಕಾಫಿ ಮಾಡ್ಕೊತಾ ಇದ್ದೀನಿ ನೋಡಿ. ಒಂಥರ ಟೈಮ್ ಲೇಜಿಯಾಗಿ ಹೋಯ್ತಂತಾನೆ ಹೇಳ್ಬೋದು ಬೆಳಗ್ಗೆನೆ. ಆ ಇನ್ನೇನಂದ್ರೆ ಸನಿ ಕೋಪ ಮಾಡ್ಕೊಂಡಿದ್ನಲ್ವಾ, ಆ ಬಾಜು ಮನೆ ಅಕ್ಕ ಬಂದಿದ್ರು, ಅವರು ಸನಿನ್ ತುಂಬಾನೇ ಇಷ್ಟಪಡ್ತಾರೆ. ಅವ್ರಿಗೆ ಅವನ ಅತ್ತೆ ಅತ್ತಿ ಅತ್ತಿ ಅಂತೇಳಿ ಕರೀತಾನೆ. ಅವ್ರು ಬಂದು ಸ್ವಲ್ಪ ಹೊತ್ತು ಇರ್ಲಿ ಬಿಡಿ ನನ್ನ ಹತ್ರ ಅಂತೇಳಿ ಕರ್ಕೊಂಡು ಹೋದ್ರು ನೋಡಿ. ಒನ್ ಅವರ್ ಎಲ್ಲ ಅವ್ರ ಮನೇಲಿ ಆಟ ಆಡಿ ಬರ್ತಾನೆ ಅವನು. ಇಲ್ಲೇ ಕಾಣಿಸುತ್ತೆ ವಿಂಡೋ ಹತ್ರ, ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಕಾಫಿ ಕೂಡ ಕುಡಿತಾ ಅವನ ಅವ್ನು ಬರೋವರೆಗೂ ನಾನು ಯಾವುದೇ ರೀತಿ ಕೆಲಸ ಮಾಡಲ್ಲ. ಏನೋ ಗೊತ್ತಿಲ್ಲ, ಕಳ್ಸಿರ್ತೀನಿ, ಕಳ್ಸೋದೆಲ್ಲ ಆಮೇಲೆ ಅವ್ನು ಬರೋವರೆಗೂ ನನ್ನ ಕೈ ಕಾಲೇ ಆಡಲ್ಲ, ಇನ್ನೂ ಚಿಕ್ಕೋನಲ್ವಾ.
ಪಾಪ ಅವರು ಚೆನ್ನಾಗೇ ನೋಡ್ಕೊತಾರೆ, ಬಟ್ ನನಗೂ ಸ್ವಲ್ಪ ಬರ್ತಾನೆ, ಯಾವಾಗ ಬರ್ತಾನೆ ಕಳ್ಸೋದೇನೋ ಕಳಿಸ್ಬಿಡ್ತೀನ, ಆಮೇಲೆ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ ಯೋಚನೆ ಮಾಡ್ಕೊತ ಕುಂತ್ಬಿಡ್ತೀನಿ. ನನ್ನ ಹತ್ರ ಇರುವಾಗ ಇವು ಯಾ ಈ ಒಂದು ಟೂ ಮಿನಿಟ್ಸ್ ಬೇರೆ ಕಡೆ ಎಲ್ಲಾದರೂ ಹೋಗಿ ಬರಬಾರ್ದಾ ಅಂತ ಅನಿಸುತ್ತೆ ಅವನಿಗೆ. ಆಮೇಲೆ ಅವನು ಹೋದಾಗಂತ್ರೆ ಯಾಕಾದರೂ ಹೋದ್ನಾ ಅಂತ ಫೀಲ್ ಆಗುತ್ತೆ ನೋಡಿ ನನಗಂತೂ.
ಹಾಂ, ಟೀ ಮಾಡ್ಕೊಂಡಿದ್ನಲ್ವಾ, ಸಾರಿ ಕಾಫಿ ಮಾಡ್ಕೊಂಡಿದ್ನಲ್ವಾ, ಕುಂತ್ಕೊಂಡು ಕುಡಿತಾ ಇದ್ದೆ ನೋಡಿ. ಸನಿ ಪಕ್ಕದ ಮನೆಗೆ ಹೋಗಿದ್ದಾನೆ. ಅವರು ಅವನಿಗೆ ತುಂಬಾ ಇಷ್ಟಪಡ್ತಾರೆ ಆಂಟಿ, ಅವ್ರನ್ನ ಕರ್ಕೊಂಡೋಗಿದ್ದಾರೆ. ಡೈಲಿ ಬಿಡೋದಿಲ್ಲ, ಕರ್ಕೊಂಡು ಹೋಗ್ತಾ ಇರ್ತಾರೆ ಒನ್ ಅವರ್ ಆದರೂ. ನನಗೆ ಈ ವಿಂಡೋದಲ್ಲಿ ಅವ್ನು ಕಾಣಿಸ್ತಾನೆ, ಕುಂತ್ಕೊಂಡು ನೋಡ್ತಾ ಇರ್ತೀನಿ ಏನೇನು ಕಿತಾಪತಿ ಮಾಡ್ತಾನೆ ಅಂತ. ಎಮರ್ಜೆನ್ಸಿಗೆ ನೋಡ್ಕೊತಾ ಇರಬೇಕಲ್ವ, ಅವರು ನೋಡ್ತಾ ಇರ್ತಾರೆ. ಸ್ವಲ್ಪ ಕೆಲಸದಲ್ಲಾದ್ರೂ ನಾನು ಅಂತೇಳಿ ಅವ್ನು ಬರೋವರೆಗೂ ಇಷ್ಟೇ ಕುಂತ್ಕೊಂಡಿರ್ತೀನಿ, ಅಲ್ಲಿ ಆಟ ಆಡ್ತಿರ್ತಾನೆ ಅವನು.
ಹಾಗೆ ಬಟ್ಟೆ ತೊಳೆದು ಮೇಲ್ಗಡೆ ಹಾಕಿದ್ನಲ್ವಾ, ಅದನ್ನೆಲ್ಲ ತಗೊಂಡು ಬಂದು ನೀಟಾಗಿ ಮಡಚಿಡ್ತಾ ಇದ್ದೀನಿ ನೋಡಿ. ನಿನ್ನೆನೇ ರಾತ್ರಿ ಎಲ್ಲ ಹಾಕಿ ಬಂದುಬಿಟ್ಟಿದ್ದೆ ನಾನು, ಹಾಗಾಗಿ ಇವತ್ತು ಬೆಳಗ್ಗೆನೇ ಹೋಗಿ ಬಟ್ಟೆ ಎಲ್ಲ ತಂದು ನೀಟಾಗಿ ಮಡಚಿಡ್ತಾ ಇದ್ದೀನಿ ನೋಡಿ. ಹಾಗೆ ಇನ್ನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೊಸ್ದಾಗಿ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ, ನನ್ನ ಚಾನಲ್ನ ಯಾರೆಲ್ಲ ವಿಸಿಟ್ ಮಾಡಿದ್ದೀರಾ, ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ವಿಡಿಯೋನ ನೋಡಿ. Thank you so much. ನಾನು ಇನ್ನೂ ಒನ್ ಕೆಗೆ ತುಂಬಾ ಹತ್ರದಲ್ಲಿದ್ದೀನಿ, ತುಂಬಾ ಹತ್ರದಲ್ಲಿದ್ದೀನಿ ಅಂತ ಹೇಳ್ತಿದ್ದೆ ಪ್ರತಿ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ತುಂಬ ಅಂದರೆ ತುಂಬಾ ಹತ್ರದಲ್ಲಿದ್ದೀನಿ. ನಿಮ್ಮ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನೋಡ್ತಿರ್ಬೋದು, ನೀಟಾಗಿ ಎಲ್ಲನೂ ಮಡಚಿ ಎತ್ತಿ ಇಟ್ಕೊಂಡು ಬಿಡ್ತಾ ಇದ್ದೀನಿ. ಮಾವನು ಸನಿ ಇನ್ನೂ ಬಂದಿರಲಿಲ್ಲ ಅಲ್ವಾ, ಅವ್ನು ಬರೋಷ್ಟಿಗೆ ಅವನೇನಾದರೂ ಇದ್ದಾಗ ನಾನು ಬಟ್ಟೆ ಮಡ್ಚ್ತಾ ಇರ್ತೀನಲ್ವಾ, ಅರ್ಧಂಬರ್ಧ ಕಿತ್ತಾಕ್ತಾ ಇರ್ತಾನೆ, ಅದಕ್ಕೆ ನನಗೆ ನೆನಪಾಯ್ತು. ಹಾಗೆ ಮೇಲ್ಗಡೆ ಹೋಗಿ ಅವ್ನು ಆಟ ಆಡೋದು ನೋಡ್ತಾ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ನಲ್ವ, ಅದನ್ನೆಲ್ಲ ನೀಟಾಗಿ ತೆಗೆದು ಮಡ್ಚಿಟ್ಕೊಂಡು ಬಿಡೋಣ ಅಂತ ಮಡ್ಚಿಟ್ಕೊತಾ ಇದ್ದೀನಿ ನೋಡಿ. ಹಾಗೆ ಅವನ ಬಗ್ಗೆನೇ ಯೋಚನೆ ಮಾಡ್ತಾ ಎಲ್ಲ ನೀಟಾಗಿ ಮಡಚಿ ಇಟ್ಕೊತಾ ಇದ್ದೀನಿ ನೋಡಿ. ಈ ಥರ ಡೈಲಿ ಡೈಲಿ ಮಡಚಿ ಕಪಾಟಲ್ಲಿ ಜೋಡಿಸಿಡೋದ್ರಿಂದ ನಮಗೆ ಜಾಸ್ತಿ ಕೆಲಸ ಹತ್ತಲ್ಲ ನೋಡಿ. ಅವನು ಕೂಡ ಆಟ ಆಡಿ ಮನೆಗೆ ಬಂದ ನೋಡಿ. ಸ್ವಲ್ಪ ಹೊತ್ತಾಗೋಣ ಇಬ್ಬರು ನಾಷ್ಟ ಮಾಡಿರಲಿಲ್ಲ ನಾವು, ಸ್ವಲ್ಪ ಹನ್ನೊಂದುವರೆನೇ ಆಗ್ಬಿಟ್ಟಿತ್ತಂತಾನೆ ಹೇಳ್ಬೋದು. ಹಂಗಾಗಿ ಹಿಟ್ಟಿತ್ತ ದೋಸೆ ಹಾಕ್ಬಿಡೋಣ ಅಂತೇಳಿ ಅವನು ದೋಸೆ ದೋಸೆ ಅಂತ ಇದ್ದ. ಹಾಗಾಗಿ ದೋಸೆ ಹಾಕ್ಕೊಂಡು ತಿಂದ್ಬಿಡೋಣ ಅಂತೇಳಿ ದೋಸೆ ಹಾಕ್ಕೊತಾ ಇದ್ದೀವಿ ನೋಡಿ. ಸ್ವಲ್ಪ ಇವತ್ತು ಊರಿಗೆ ಹೋಗೋದು ಕೂಡ ಇತ್ತು, ಹಂಗಾಗಿ ದೋಸೆ ಹಾಕ್ಕೊಂಡು ತಿಂದು ಎಲ್ಲ ಪಾತ್ರೆ ಎಲ್ಲ ತೊಳೆದು ನೀಟಾಗಿಟ್ಟು ಊರಿಗೆ ಹೋಗೋಣ ಅಂತೇಳಿ ಫೈನಲ್ ಆಗಿ ದೋಸೆ ಮಾಡ್ಕೊತಾ ಇದ್ದೀನಿ ನೋಡಿ. ಸನ್ನಿಗೆ ಏನಪ್ಪ ಅಂದರೆ ಬಾಳೆಹಣ್ಣು ತಿನ್ನಿಸ್ಬಿಟ್ಟಿದ್ನಲ್ವ, ಅವನಿಗೆ ಹಶ್ವಾಗ್ತಾ ಇತ್ತು. ಹನ್ನೊಂದು ಗಂಟೆ ಎಲ್ಲ ಆಗಿತ್ತಲ್ವ, ಅವನು ತುಂಬ ಅರ್ಜೆಂಟ್ ಮಾಡ್ತಾ ಇದ್ದ. ಆವಾಗಲೇ ತಿನ್ನಿಸ್ತಾ ಇದ್ದೆ. ಅವರು ಅತ್ತೆ ಮನೆಗೆ ಹೋಗ್ತೀನಿ ಅಂತೇಳಿ ಹಠ ಮಾಡಿ ಹೋಗ್ಬಿಟ್ಟ. ನಾನು ಬೈದ್ಬಿಟ್ಟಿದ್ನಲ್ವ, ಸ್ವಲ್ಪ ಕೋಪ ಬಂದ್ಬಿಟ್ಟಿತ್ತು ಅವನಿಗೆ. ಹಾಗಾಗಿ ಇದೇ ಥರನೇ ಬಾಜು ಮಮ್ಮ ಹಿಂಗೆ ಮಾಡ್ತೀನಮ್ಮ, ನಂಗೆ ಹಶ್ವಾಗ್ತಾ ಇದೆ ಮಮ್ಮ, ಹಿಂಗೆ ಮಾಡ್ತೀನಮ್ಮ ಅಂತ ಹೇಳ್ತಾ ಇದ್ದ. ಅವನು ಈ ಥರನೇ ನೋಡಿ ಕಿತಾಪತಿ ಮಾಡ್ತಾನೇ ಇರ್ತಾನೆ ಏನಾದರೂ ಒಂದು. ನಾನು ಬೇಗ ಬೇಗನೆ ಆಗೋಗ್ಬಿಡುತ್ತೆ ಅಂತೇಳಿ ಹೇಳ್ತಾ ಇದ್ದೆ ಅವನಿಗೆ. ಇದೇ ರೀತಿ ಅವ್ನು ಬಿಡೋದೇ ಇಲ್ಲ, ಗ್ಯಾಸಿನ ಕಟ್ಟೆ ಮೇಲೆ ಕೂಡ್ತೀನಿ ಕೂಡ್ತೀನಿ ಅಂತಾನೆ. ರಿಸ್ಕ್ ಏನಿಲ್ಲ, ನಾನು ತುಂಬಾ ದೂರ ಕೂಡ್ಸಿರ್ತೀನಿ, ನೋಡ್ತಿರ್ಬೋದು ಡಿಸ್ಟೆನ್ಸ್. ಮತ್ತು ಅವನು ನಾನು ಇಬ್ಬರೇ ಇರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಫುಲ್ ಡಿಸ್ಟೆನ್ಸಲ್ಲಿ ಕೂಡ್ಸಿರ್ತೀನಿ ಅವನಿಗೆ. ಯಾವುದೇ ರೀತಿ ಎಫೆಕ್ಟ್ ಇರ್ಲ ಇರ ಇರ್ಲಾರ್ದ ರೀತಿಯಲ್ಲಿ ನಾನು ಅವ್ನ ಅವನ್ನ ಕುಂದ್ರಿಸ್ಕೊಂಡಿರ್ತೀನಿ ನಾನು ಗ್ಯಾಸಿನ ಕಟ್ಟೆ ಮೇಲೆ. ನನ್ನ ಕಣ್ಮುಂದೆನೂ ಇರ್ತಾನೆ. ಆಲ್ಮೋಸ್ಟ್ ಅಲ್ಲಿ ಅವನು ಕೆಳಗಡೆನೆ ಕುಂತ್ಕೊಂಡಿರ್ತಾನೆ ಫ್ರಿಜ್ ಹತ್ರ. ಇನ್ನೇನಾದರೂ ಈ ಥರ ದೋಸೆ ಮಾಡಲ್ಲಿ ಅವನಿಗೆ ನೋಡ್ಬೇಕಂತ ಒಂಥರ ಆಸೆ, ಹಾಗಾಗಿ ನೋಡ್ತಾ ಇರ್ತಾನೆ ನೋಡಿ ಅಷ್ಟೇ. ದೋಸೆ ಕೂಡ ಚೆನ್ನಾಗಿ ಬರ್ತಾ ಇದ್ವು, ನೋಡ್ತಿರ್ಬೋದು ನೀವು ಗರಿ ಗರಿಯಾಗಿ. ಸ್ವಲ್ಪ ದೋಸೆ ಹಂಚು ನಾನು ಚೇಂಜ್ ಮಾಡಬೇಕು, ಯಾಕಂದರೆ ದೋಸೆ ಹಂಚು ಸ್ವಲ್ಪ ತುಂಬಾ ದಿನ ಆಗಿದೆ, ಹಂಗಾಗಿ ಸ್ವಲ್ಪ ದೋಸೆ ಹಂಚನ್ನ ಚೇಂಜ್ ಮಾಡಬೇಕು. ನೋಡೋಣ, ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನೋಡ್ತಿರ್ಬೋದು ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಏನಿಲ್ಲ, ನಾನು ಹಿಟ್ಟನ್ನ ಒನ್ ಡೇ ಎರಡು ದಿನಕ್ಕೆ ಹಾಕೋ ಹಂಗೆ ಮಾಡ್ಕೊಂಡಿರ್ತೀನ. ಒಂದಿನ ಪಡ್ಡು ಹಾಕೊಂಡು ಒಂದಿನ ದೋಸೆ ಮಾಡ್ಕೊಂಡು ಬಿಡ್ತೀನಿ, ಅಲ್ಲಿಗೆ ಸರಿ ಹೋಗ್ಬಿಡುತ್ತೆ ನೋಡಿ. ಅವನಿಗೂ ಹಶ್ವಾಗ್ತಾ ಇತ್ತಾ, ತಿಂದ್ಬಿಡೋಣ ಅಂತೇಳಿ ದೋಸೆ ಮಾಡಿಕೊಂಡು ತಿಂತಾ ಇದ್ದೀವಿ. ಇನ್ನೇನಪ್ಪ ಅಂದರೆ ಎಲ್ಲನೂ ಇಬ್ರಿಗೂ ಆಗಷ್ಟು ಒಂದೇ ಸತನೇ ಹಾಕೊಂಡು ಹೋಗ್ಬಿಡ್ತೀನಿ, ಯಾಕಂದರೆ ಮತ್ತೆ ಮತ್ತೆ ಬಂದು ಹಾಕೊಂಡು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಅವನಿಗೂ ಒಂದು ಈ ಕಡೆ ತಿನ್ನಿಸ್ಕೊಂತ ನಾನು ತಿನ್ಕೊಂಡು ಬಿಡೋಣ ಅಂತೇಳಿ. ಹಾಗೆ ಅತ್ತೆ ಮಾವ ಕೂಡ ಬರ್ತಾ ಇದ್ರು ಊರಿಂದ, ನನ್ನನ್ನು ಕರ್ಕೊಂಡು ಹೋಗ್ಬೇಕು, ಸ್ವಲ್ಪ ಕೆಲಸ ಇತ್ತು ಊರಲ್ಲಿ, ಹಾಗಾಗಿ ಅವ್ರು ಕರ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಬರ್ತಾ ಇದ್ರು. ಬರೋಷ್ಟಿಗೆ ನಾನೆಲ್ಲನೂ ರೆಡಿ ಮಾಡ್ಕೋಬೇಕಾಗಿತ್ತು ನೋಡಿ, ಹಾಗಾಗಿ ಬೇಗ ಬೇಗನೆ ಹಾಕೊಂಡು ತಿಂದ್ಬಿಟ್ರೆ ಆಯ್ತು ಅಂತೇಳಿ ತಿಂತಾ ಇದ್ದೀನಿ. ಅವನಿಗೆ ನಾನು ಬೈದಿದ್ನಲ್ವಾ, ಅದನ್ನೇ ನಾನು ಕೇಳ್ತಾ ಇದ್ದೆ, ಸನಿ ಏನು ಮಾಡಿದೆ ನೀನು ಅಂತೇಳಿ. ಅವನು ಫುಲ್ಲು ನಾಚ್ಕೊತಾ ಇದ್ದ. ಅವನು ಯಾವಾಗಲೂ ಇದೇ ಥರನೇ ಮಾಡ್ತಾನೆ, ನಾನು ಏನಾದರೂ ಕೇಳ್ತೀನಲ್ಲ ಈ ಥರ ಎಲ್ಲ ಸೀನ್ ಮಾಡಿ ಮೈಂಡ್ ಡೈವರ್ಟ್ ಮಾಡೋಕೆ ನೋಡ್ತಾನೆ. ನೋಡ್ತಿರ್ಬೋದು. ನಾನು ಏನು ಮಾಡಿದೆ ಸನಿ, ಯಾಕೆ ನಾನು ಬೈದೆ ನಿನ್ಗೆ ಅಂತ ಕೇಳಿದರೆ ಏನಾದರೂ ಒಂದು ಹೇಳ್ತಾನೆ, ಅಮ್ಮ ಮೈಂಡ್ ಡೈವರ್ಟ್ ಮಾಡ್ತಾನೆ, ಅಮ್ಮ ದೋಸೆ ನೋಡಮ್ಮ, ಹಂಗೆ ನೋಡಮ್ಮ, ವಾವ್ ಅಮ್ಮ ನೋಡಿಲ್ಲಿ ಒಂಥರ ಫುಲ್ ಹೆಂಗಂದ್ರೆ ಡವ್ ಮಾಡ್ತಾನೆ, ಡವ್ ಈ ಥರ ಎಲ್ಲ ಹೇಳಿ ನನ್ನ ಮೈಂಡ್ ಡೈವರ್ಟ್ ಮಾಡ್ತಾನೆ ಅವನು. ಒಂಥರ ಇದನ್ನೆಲ್ಲ ನೋಡೋಕೆ ಕ್ಯೂಟ್ ಅಂತ ಚೆನ್ನಾಗಿ ಅನಿಸುತ್ತೆ ಅಲ್ವಾ. ನಿಮ್ಮ ಮನೆಗೂ ನಿಮ್ಮ ಪಾಪುಗಳನ್ನು ಇದೇ ಥರ ಅಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪಾಪುಗಳನ್ನು ಇದೇ ಥರನೇ ಫುಲ್ ಆ್ಯಕ್ಟಿವ್ ಆಗಿರ್ತಾವಂತಲೇ ಹೇಳ್ಬೋದು. ಈ ಥರ ಎಲ್ಲ ಮೈಂಡ್ ಡೈವರ್ಟ್ ಮಾಡೋದ್ರಲ್ಲಂತೂ ಎತ್ತಿದ ಕೈ ಅಂತಲೇ ಹೇಳ್ಬೋದು. <laughs> ನೋಡಿ ನೋಡ್ತಿರ್ಬೋದು, ಅವನಿಗೆ ನಾನು ಕೇಳ್ತಾ ಇದ್ನಲ್ವಾ, ಹಾಗೆ ದೋಸೆ ಆದ ಕೂಡಲೇ ಒಂದು ಕ್ಷಣನೂ ಮೇಲಿರಲಿಲ್ಲ ಅವನು, ಓಡ್ ಓಡ್ ಹೋಗ್ತಾ ಇದ್ದಮ್ಮ ತಗೊಂಡ್ ಬಾ ದೋಸೆ ಅಂತ ಹೇಳ್ಬಿಟ್ಟು ಫೈನಲಾಗಿ ದೋಸೆ ತಿಂದು.
ಆಂಟಿ ಬೂತರ್ ಹೋಗ್ತಿದೀಯಾ? ತಾತ ಅಜ್ಜಿ ಬಂದು ಕರ್ಕೊಂಡು ಹೋಗ್ತಾರೆ ನಿನ್ನ. ನನ್ನ ನಾನು ಬರ್ಲಾ? ನಾನು ತಾತನ ಅಜ್ಜಿ ಜೊತೆ ಬರ್ತೀನಿ, ನೀನು ತಾತನ ಅಜ್ಜಿ ಜೊತೆ ಹೋಗ್ತಿದ್ಯಾ? ಆಯ್ತು ಸರಿ ಬಂಗಾರ, ಸರಿ ಡನ್. ಖುಷಿನಾ? ಖುಷಿನಾ? ವೇಟ್ ಮಾಡ್ತಾ ಇದ್ದಾನೆ ಅವ್ರ ತಾತ ಅಜ್ಜಿ ಕಾರ್ ತಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಹಾಂ, ಇನ್ನ ಬಂದಿಲ್ಲ ರಜಾ, ಬರ್ತಾರಾ?
ಫೈನಲ್ ಆಗಿ ಊರಿಗೆ ಬಂದ್ವಿ ನೋಡಿ. ಅವರ ತಾತ ಅಜ್ಜಿ ಬಂದು ನಮ್ಮನ್ನ ಕರ್ಕೊಂಡು ಪಿಕಪ್ ಮಾಡ್ಕೊಂಡು ಹೋದ್ರು. ಮನೆಯಲ್ಲಿ ಅಜ್ಜಿದವ್ರ ಜೊತೆಗೆ ಆಟ ಆಡ್ತಾ ಇದ್ದ, ತುಂಬಾನೇ ತಲೆ ತಿಂತಾ ಇದ್ದ ಅವರಿಗಂತೂ. ಎಷ್ಟಂದ್ರೆ ಅದು ಮಾಡು ಇದು ಮಾಡು ಎಲ್ಲಾನು ಕಿತಾಪತಿ ಮೇಲೆ ಕಿತಾಪತಿ ಮಾಡೋಣ ಅವ್ನ ಅವ್ರ ಜೊತೆಗೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you for watching. Love you all.